ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಜಿರಳೆಗಳ ಕಾಟ ಹೆಚ್ಚಾಗಿದ್ಯಾ? ರಾಸಾಯನಿಕ ಸ್ಪ್ರೇಗಳನ್ನ ಬಳಸಿದ್ರೆ ನಿಮ್ಮ ಆರೋಗ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಿರುತ್ತೆ ಜಿರಳೆಗಳನ್ನ ಓಡಿಸೋದಕ್ಕೆ. ಹಾಗಾದ್ರೆ ಜಿರಳೆಗಳನ್ನ ನೈಸರ್ಗಿಕವಾಗಿ ತೊಡೆದು ಹಾಕುವುದು, ಓಡಿಸೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದು ನಿಮ್ಗಾಗಿ ಸೂಪರ್ ಟಿಪ್ಸ್. ಮೊದಲನೇ ಟಿಪ್ಸ್, ಕ್ಲೀನಿಂಗ್ ತುಂಬಾನೇ ಇಂಪಾರ್ಟೆಂಟ್ ಇಲ್ಲಿ. ವೀಕ್ಷಕರೇ, ಒಂದು ನೆನಪಿರ್ಲಿ, ಕೊಳಕು ಪ್ರದೇಶಗಳಲ್ಲಿ, ಗಲೀಜಾಗಿರುವಂತಹ ಪ್ರದೇಶದಲ್ಲಿ ಈ ಜಿರಳೆಗಳು ಹೆಚ್ಚಾಗಿರುತ್ತೆ, ಜಿರಳೆಗಳು ಹೆಚ್ಚಾಗಿ ಬೆಳೆಯುತ್ತೆ. ಹೀಗಾಗಿ ಯಾವಾಗಲೂ ನಿಮ್ಮ ಮನೆ ಸ್ವಚ್ಛವಾಗಿ ಇರೋ ಹಾಗೆ ನೋಡ್ಕೊಳ್ಳಿ. ಅದರಲ್ಲೂ ಮುಖ್ಯವಾಗಿ ಅಡುಗೆ ಮನೆ, ಊಟ ಮಾಡುವ ಜಾಗ, ಬಾತ್ರೂಮ್ಗಳನ್ನ ತುಂಬಾನೇ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಈ ಪ್ಲೇಸ್ಗಳಲ್ಲೇ ಈ ಜಿರಳೆಗಳು ಹೆಚ್ಚಾಗಿ ಬೆಳೆಯೋದು. ಅಡುಗೆ ಮನೆಯ ಸೆಲ್ಫ್ಗಳನ್ನ ಕ್ಲೀನ್ ಮಾಡ್ತಾ ಇರಿ, ಆದಷ್ಟು ಡ್ರೈ ಆಗಿ ಇಟ್ಕೊಳ್ಳಿ. ಇಷ್ಟೇ ಅಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ರಾತ್ರಿ ಪಾತ್ರೆಗಳನ್ನ ಹಾಗೇ ಬಿಡೋದಕ್ಕೆ ಹೋಗಬೇಡಿ. ಊಟ ಆದ ಮೇಲೆ ಪಾತ್ರೆಗಳನ್ನ ಎಷ್ಟೇ ಲೇಟ್ ಆದರೂ, ಎಷ್ಟೇ ಕಷ್ಟ ಆದರೂ ತೊಳೆದ್ಬಿಟ್ಟಿಡಿ. ಮಲಗೋ ಮುಂಚೆ ಅಡುಗೆ ಮನೆಯನ್ನ ಕ್ಲೀನ್ ಮಾಡೋದನ್ನ ಮರಿಬೇಡಿ. ಸೆಕೆಂಡ್ ಒನ್, ಲವಂಗ ಮತ್ತು ಬಿರಿಯಾನಿ ಎಲೆ. ಜಿರಳೆಗಳಿಗೆ ಈ ಲವಂಗದ ಸ್ಮೆಲ್ ಇಷ್ಟಾನೇ ಆಗೋದಿಲ್ಲ. ಈ ಲವಂಗ ಜಿರಳೆಗಳನ್ನ ಓಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೊದಲಿಗೆ ಸ್ವಲ್ಪ ಲವಂಗವನ್ನ ತೆಗೆದುಕೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನಂತರ ಒಂದ್ ಲೋಟ ನೀರನ್ನ ಕುದಿಸಿ ಅದರಲ್ಲಿ ಈ ಪುಡಿಯನ್ನ ಮಿಕ್ಸ್ ಮಾಡಿ. ನೀವ್ ಯಾವಾಗ ಮನೆ ಕ್ಲೀನ್ ಮಾಡ್ತೀರೋ, ಮನೆಯನ್ನ ಕ್ಲೀನ್ ಮಾಡುವಾಗ ಒಂದು ಬಕೆಟ್ ನೀರಿನಲ್ಲಿ ಆ ಲವಂಗದ ನೀರನ್ನ ಬೆರೆಸಿ ಒರೆಸ್ಬೇಕು. ಅಡುಗೆ ಮನೆಯ ಮೂಲೆ ಮೂಲೆಗಳಲ್ಲಿ ಲವಂಗದ ಜೊತೆಗೆ ಅದರ ಎಲೆಗಳನ್ನ ಇಟ್ಟರೆ ಜಿರಳೆಗಳು ಓಡ್ ಹೋಗುತ್ತೆ. ಇನ್ನು ಬಿರಿಯಾನಿ ಎಲೆಗಳನ್ನ ಕೂಡ ನೀವು ಬಳಸ್ಬೋದು. ಮೂರನೇ ಟಿಪ್ಸ್, ಇನ್ನು ಜಿರಳೆಗಳನ್ನ ಓಡಿಸೋದಕ್ಕೆ ಅಡುಗೆ ಸೋಡಾ the best. ಮೊದಲಿಗೆ ಒಂದು ಪಾತ್ರೆಯನ್ನ ತೆಗೆದುಕೊಳ್ಬೇಕು. ಅದಕ್ಕೆ ಅಡುಗೆ ಸೋಡಾ ಹಾಗೂ ಸಕ್ಕರೆಯನ್ನ ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು, ಮಿಶ್ರಣ ಮಾಡಬೇಕು. ನಂತರ ಇದನ್ನ ಜಿರಳೆಗಳು ಇರೋ ಜಾಗದಲ್ಲಿ ಸ್ಪ್ರೇ ಮಾಡಬೇಕು. ಇದರಲ್ಲಿರುವಂತಹ ಸಕ್ಕರೆ ಜಿರಳೆಗಳನ್ನ ಆಕರ್ಷಣೆ ಮಾಡುತ್ತೆ. ಈ ಮಿಶ್ರಣವನ್ನ ತಿನ್ನೋ ಜಿರಳೆಗಳು ಸತ್ತು ಹೋಗುತ್ತೆ. ನೆಕ್ಸ್ಟ್ ಟಿಪ್ಸ್, ಕಿತ್ತಳೆ ಸಿಪ್ಪೆಗಳು. ಜಿರಳೆಗಳನ್ನ ಓಡಿಸೋದಕ್ಕೆ ಈ ಕಿತ್ತಳೆ ಸಿಪ್ಪೆ ಸಹಾಯ ಮಾಡುತ್ತೆ. ಯಾಕೆ ಅಂದ್ರೆ ಕಿತ್ತಳೆ ಸಿಪ್ಪೆಯಲ್ಲಿ ಲೆಮೋನಿನ್ ಅನ್ನೋ ರಾಸಾಯನಿಕ ಇರುತ್ತೆ. ಜಿರಳೆಗಳು ಈ ವಾಸನೆಯನ್ನ ಇಷ್ಟಪಡೋದಿಲ್ಲ, ಜಿರಳೆಗಳಿಗೆ ಈ ಸ್ಮೆಲ್ ಇಷ್ಟ ಆಗೋದಿಲ್ಲ. ಇದಕ್ಕಾಗಿ ಕಿತ್ತಳೆ ಸಿಪ್ಪೆಯನ್ನ ಸಂಪೂರ್ಣವಾಗಿ ಬಿಸಿಲಿನಲ್ಲಿ ಒಣಗಿಸ್ಬೇಕು. ನಂತರ ಅವುಗಳನ್ನ ಅಡುಗೆ ಮನೆ ಸೇರಿದಂತೆ ಮನೆಯ ಎಲ್ಲಾ ಮೂಲೆಗಳಲ್ಲೂ ಜಿರಳೆಗಳು ಹೆಚ್ಚಾಗಿರುವಂತಹ ಸ್ಥಳಗಳಲ್ಲಿ ಇಡಬೇಕು. ಆಗ ಜಿರಳೆಗಳು ನಿಮ್ಮ ಮನೆ ಹತ್ರ ಸುಳಿಯಲ್ಲ. ಐದನೇ ಟಿಪ್ಸ್, ಜಿರಳೆಗಳನ್ನ ಓಡಿಸೋದಕ್ಕೆ ಈ ವೆನಿಗರ್ ತುಂಬಾನೇ ಪರಿಣಾಮಕಾರಿ. ಒಂದು ಸ್ಪ್ರೇ ಬಾಟಲಿಯಲ್ಲಿ ನೀರು ಮತ್ತೆ ಬಿಳಿ ವಿನೆಗರನ್ನ ಸಮಾನ ಪ್ರಮಾಣದಲ್ಲಿ ತೆಗೆದುಕೊಂಡು ಮಿಶ್ರಣ ಮಾಡಿ. ನಂತರ ಜಿರಳೆಗಳು ಓಡಾಡುವ ಸ್ಥಳದಲ್ಲಿ ಈ ಮಿಶ್ರಣವನ್ನ ಸಿಂಪಡಿಸಿ ಜಿರಳೆಗಳು ಓಡ್ ಹೋಗುತ್ತೆ. ಇದ್ರ ಜೊತೆಗೆ ಬೋರಿಕ್ ಆಮ್ಲ. ಈ ಬೋರಿಕ್ ಆಮ್ಲ ಇದ್ದಲ್ಲಿ ಜಿರಳೆಗಳು ಬರೋದಿಲ್ಲ, ಬಂದ್ರೆ ಅದರ ಕತೆ ಮುಗೀತು ಅಂತಾನೆ ಲೆಕ್ಕ. ಜಿರಳೆಗಳನ್ನ ಸಾಯಿಸೋದಕ್ಕೆ ಇದು the best. ರಾತ್ರಿ ಮಲಗುವಾಗ ಅಡುಗೆ ಮನೆಯ ಮೂಲೆಯಲ್ಲಿ, ಸಿಂಕ್ ಕೆಳಗಡೆ ಎಲ್ಲ ಈ ಬೋರಿಕ್ ಆಮ್ಲದ ಪುಡಿಯನ್ನ ಹಾಕಿ. ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಪ್ರಮಾಣ ಕಡಿಮೆ ಇರಲಿ. ಆದರೆ ಎಚ್ಚರ, ರಾತ್ರಿ ಹಾಕಿದ್ರೆ ಬೆಳಿಗ್ಗೆನೇ ನೀಟಾಗಿ ಕ್ಲೀನ್ ಮಾಡಿ. ಅದರ ಜೊತೆಗೆ ಮಕ್ಕಳನ್ನ ಇದರಿಂದ ದೂರ ಇಡಿ, ಎಚ್ಚರ. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಮನೆಯಲ್ಲಿ ಕಸವನ್ನ ಶೇಖರಣೆ ಮಾಡಿ ಇಡಬೇಡಿ. ಡೈಲಿ ಕಸವನ್ನ ಹೊರಗಡೆ ಹಾಕಿ. ಇದರ ಜೊತೆಗೆ ಡಸ್ಟ್ಬಿನ್ ಅನ್ನ ಕೂಡ ಡೈಲಿ ವಾಶ್ ಮಾಡಬೇಕು. ಅದು ಗಬ್ಬುನಾತ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮನೇಲಿ ವೀಕ್ಷಕರೇ ಸಿಕ್ಕಾಪಟ್ಟೆ ಜಿರಳೆ ಆಗಿದೆ ಅಂತಂದ್ರೆ ಟೆನ್ಷನ್ ಬಿಟ್ಬಿಡಿ. ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ, ನಿಮ್ಮಲ್ಲಿ ಇರೋ ಜಿರಳೆಗಳೆಲ್ಲ ಓಡ್ ಹೋಗುತ್ತೆ. ಮುಂದೆ ಯಾವತ್ತೂ ಕೂಡ ಜಿರಳೆಗಳು ನಿಮ್ಮ ಮನೆ ಕಡೆ ಮುಖ ಹಾಕಲ್ಲ. ಸೂಪರ್ ಟಿಪ್ಸ್ ಎಲ್ಲ ಫಾಲೋ ಮಾಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.